ಸಾವಿಲ್ಲದ ಮನೆಗಳಿಲ್ಲ, ಸಮಸ್ಯೆಗಳಿಲ್ಲದ ವ್ಯಕ್ತಿಗಳಿಲ್ಲ. ನೀವು ಎಷ್ಟೋ ಜ್ಯೋತಿಷರಲ್ಲಿ ಕೇಳಿ ಮನನೊಂದಿದ್ದರೆ ಇವರನ್ನೊಮ್ಮೆ ಸಂಪರ್ಕಿಸಿ. ಶ್ರೀ ಕೊಳ್ಳೇಗಾಲ ಜ್ಯೋತಿಷಾಲಯ, ಪಂಡಿತ್ ಹನುಮಂತ ಗುರೂಜಿ. ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ವಿವಾಹ, ಕೋರ್ಟ್ ಕೇಸ್, ಮನೆಯಲ್ಲಿ ಕಿರಿಕಿರಿ, ಇನ್ನು ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳಿಗೂ ಅತಿ ಶೀಘ್ರ ಶಾಶ್ವತವಾಗಿ ಪರಿಹಾರವನ್ನ ಮಾಡಿಕೊಡುತ್ತಾರೆ. ವಿಶೇಷವಾಗಿ ಮಾಟ ಮಂತ್ರ, ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಧನ ವಶೀಕರಣ, ಪ್ರೇಮ ವಿಚಾರ, ಇಷ್ಟಪಟ್ಟವರು ನಿಮ್ಮಂತಾಗಲು, ನಿಮ್ಮ ಸಮಸ್ಯೆ ಏನೇ ಇರಲಿ, ಎಷ್ಟೇ ಕಠಿಣವಾಗಿರಲಿ, ಫೋನಿನ ಮೂಲಕವೇ ಪುರಾತನ ಬ್ರಹ್ಮತಂತ್ರ ವಿದ್ಯೆಗಳಿಂದ ಪರಿಹಾರವನ್ನ ಮಾಡಿಕೊಡುತ್ತಾರೆ. ತಡ ಮಾಡದೆ ಈಗಲೇ ಗುರೂಜಿಯವರಿಗೆ ನೇರವಾಗಿ ಕರೆ ಮಾಡಿ. ದೂರವಾಣಿ ಸಂಖ್ಯೆ 9663803488. ಅಸಾಧ್ಯವಾದದ್ದು ಇಲ್ಲಿ ಸಾಧ್ಯ. ಇಂದೇ ಕರೆ ಮಾಡಿ.
ಗಂಗಾವತಿ ತಾಲೂಕಿನ ಸಹಾಯಕ ಕಾರ್ಯಪಾಲಕ ಅಭಿಯಂತರರು, ಕಾಲುವೆ ನಂಬರ್ 1, ಉಪವಿಭಾಗ ವಡ್ಡರೆಡ್ಡಿ, ಗಂಗಾವತಿ ವ್ಯಾಪ್ತಿಗೆ ಒಳಪಡುವ ಚಿಕ್ಕಜಂತಕಲ್ ಗ್ರಾಮದಲ್ಲಿ ಮಡಿ ಕಾಲುವೆಗಳು ಕಾಮಗಾರಿಗಳು ಸಂಪೂರ್ಣವಾಗಿ ಕಳಪೆ ಮಟ್ಟದಿಂದ ಕೂಡಿದ್ದು, ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಚಿಕ್ಕಜಂತಕಲ್ ನೀರು ಬಳಕೆದಾರರ ಸಹಕಾರ ಸಂಘದ ವತಿಯಿಂದ, ನಬಾರ್ಡ್ ಸಹಕಾರ ವತಿಯಿಂದ ವಿಜಯನಗರ ಮುಖ್ಯ ಕಾಲುವೆ, ಅದರಲ್ಲಿ ಮಡುವೆ ಕಾಲುಗಳು ಮರ ನಿರ್ಮಾಣವನ್ನ ಮಾಡಿದ್ದು, ಇದಕ್ಕೆ ಸಿಮೆಂಟಿನ ಮಡಿ ಕಾಲುವೆಗಳು ಮಾಡಲು ಗುತ್ತಿಗೆಯನ್ನ ನೀಡಲಾಗಿತ್ತು. ನೀರು ಬಳಕೆದಾರ ಸಹಾಯಕ ಸಂಘದಿಂದ ಬೇರೆ ಗುತ್ತಿಗೆದಾರರಿಗೆ ಗುತ್ತಿಗೆ ನೀಡಿ, ಈ ಗುತ್ತಿಗೆದಾರರು ಕಳಪೆ ಗುಣಮಟ್ಟದ ಸಿಮೆಂಟ್, ಕಲ್ಲು ಮತ್ತು ಮರವನ್ನ ಬಳಸಿ ಕಳಪೆ ಮಟ್ಟದ ಮೆಡಿಕಲ್ಗಳನ್ನ ನಿರ್ಮಾಣ ಮಾಡಿರುತ್ತಾರೆ. ನಿರ್ಮಾಣ ಮಾಡಿ ಒಂದು ವಾರದ ಒಳಗೆ ಮಡಿಕಾಲುವೆಗಳಲ್ಲಿ ಬಿರುಕು ಬಿಟ್ಟಿದ್ದು ಮತ್ತು ಅಲ್ಲಲ್ಲಿ ಸರ್ಕಾರದ ಅಂದಾಜು ಪ್ರತಿಗಳಲ್ಲಿರುವಂತಹ ಮಾಹಿತಿಗೆ ಅನುಗುಣವಾಗಿ ಕೆಲಸಗಳನ್ನ ಮಾಡದೆ ಕಳಪೆ ಗುಣಮಟ್ಟದ ಕಾಮಗಾರಿಯನ್ನ ಮಾಡಿ ಭ್ರಷ್ಟಾಚಾರವನ್ನ ಮಾಡಲಾಗಿದೆ ಎಂದು ಇಲ್ಲಿನ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇದರಿಂದ ಮುಂದಿನ ದಿನಗಳಲ್ಲಿ ಮಳೆಯಾಗಿ ಈ ಮಡಿ ಕಾಲುವೆಗಳಲ್ಲಿ ನೀರು ತುಂಬಿ ಬರುವುದರಿಂದ ಕೊಚ್ಚಿ ಹೋಗುತ್ತವೆ. ಇದರಿಂದ ಸರ್ಕಾರ ನಿರ್ಮಿಸಿದ್ದ ಈ ಕಾಮಗಾರಿ ಹಾಳಾಗುತ್ತದೆ. ಇದರಿಂದ ಯಾರಿಗೂ ಸಹ ಅನುಕೂಲ ಆಗುವುದಿಲ್ಲ. ಇದೇ ತರ ಮುಂದುವರೆದು ಇಲ್ಲಿ ಸುತ್ತಮುತ್ತ ಮಡಿ ಕಾಲುವೆಗಳನ್ನ ಮಾಡಿರುತ್ತಾರೆ. ಇದಕ್ಕೆ ಇಲ್ಲಿನ ನೀರು ಬಳಕೆದಾರರ ಸಂಘದ ಅಧ್ಯಕ್ಷರಾದ ಭಟ್ರ ಮಂಜಪ್ಪರವರು ರೈತರಿಗೆ ಬೆದರಿಕೆಯನ್ನ ಹಾಕುತ್ತಿದ್ದು, ಈ ಕಾಲುವೆಗಳು ಮಾಡಿಸಿಕೊಂಡ್ರೆ ಮಾಡಿಸಿಕೊಳ್ಳಿ, ಇಲ್ಲ ಅಂದ್ರೆ ಬಿಟ್ಬಿಡ್ಲಿ ಎಂದು ದಬ್ಬಾಳಿಕೆ ಹಾಕುತ್ತಾರೆ.
ಮಾಡ್ಯಾರ. ನೀರು ಏಕೆ ಹೋಗ್ಬೇಕು ಈಗ ಕ್ರಾಕ್ ಬಿಟ್ಟಿರೋದು ನೋಡ್ರಿ ಈಗಲೇ.
ಇನ್ನೂ ಒಂದು 8 ದಿನ ಆಗಿಲ್ಲ ಅದು ಕಂಕಾರ ಹಾಕಿ ಕ್ರಾಕ್ ಬಿಟ್ಟಿರೋದು ನೋಡ್ರಿ ಅದು. ಈಗ ಇಲ್ಲಿ ಕ್ರಾಕ್ ಬಿಟ್ಟು ಹೋಗೈತಿ. ನಮಗೇನಂತ ಇದೆ, ಆ ಕಡೆ ಈ ಕಡೆ ಸೈಡ್ ವಾಲ್ ಕೊಟ್ಟು ಟ್ಯಾಂಕ್ ಹಾಕ್ಬೇಕಂತ ನಾವು ಹೇಳೋದ್ರಿ. ಸೈಡ್ ವಾಲ್ ಕಟ್ಟಿ ಸೀದಾ ಕಾಲೇ ಟೈಪ್ ಮಾಡ್ಬೇಕು, ಹಳೆ ಕಾಲೇ ಇದ್ದು ನೋಡ್ರಿ ಆ ಟೈಪ್.
ರೈತರ ಬಗ್ಗೆ ಕಾಳಜಿ ವಹಿಸಬೇಕಾದ ಅಧ್ಯಕ್ಷರು ಇದೇ ತರ ಅನೌಪಚಾರಿಕವಾಗಿ ವರ್ತಿಸುತ್ತಿದ್ದು, ಇಲ್ಲಿ ಗುತ್ತಿಗೆದಾರ ಮತ್ತು ಅಭಿಯಂತರರ ನಡುವೆ ಹೊಂದಾಣಿಕೆ ಏರ್ಪಾಟು ಈ ಕಾಮಗಾರಿಯ ಬಿಲ್ಗಳನ್ನು, ಬೋಗಾಸು ಬಿಲ್ಗಳನ್ನು, ಭ್ರಷ್ಟಾಚಾರವನ್ನು ಎಸಗುತ್ತಿರುವುದು ಕಂಡುಬಂದಿದೆ. ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ವಹಿಸಿ ರೈತರಿಗೆ ಅನುಕೂಲವಾಗುವಂತೆ ಕಾಮಗಾರಿಗಳನ್ನು ನಿರ್ಮಿಸಬೇಕು ಎಂದು ರೈತರಲ್ಲಿ ಮನವಿ ಮಾಡಿಕೊಂಡರು. ವರದಿಗಾರರು ಮಂಜುನಾಥ ಆರತಿ.
ಸಾವಿಲ್ಲದ ಮನೆಗಳಿಲ್ಲ, ಸಮಸ್ಯೆಗಳಿಲ್ಲದ ವ್ಯಕ್ತಿಗಳಿಲ್ಲ. ನೀವು ಎಷ್ಟು ಜ್ಯೋತಿಷರಲ್ಲಿ ಕೇಳಿ ಮನನೊಂದಿದ್ದರೆ ಇವರನ್ನೊಮ್ಮೆ ಸಂಪರ್ಕಿಸಿ. ಶ್ರೀ ಕೊಳ್ಳೇಗಾಲ ಜ್ಯೋತಿಷಾಲಯ, ಪಂಡಿತ್ ಹನುಮಂತ ಗುರೂಜಿ. ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ವಿವಾಹ, ಕೋರ್ಟ್ ಕೇಸ್, ಮನೆಯಲ್ಲಿ ಕಿರಿಕಿರಿ, ಇನ್ನು ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳಿಗೂ ಅತಿ ಶೀಘ್ರ ಶಾಶ್ವತವಾಗಿ ಪರಿಹಾರವನ್ನ ಮಾಡಿಕೊಡುತ್ತಾರೆ. ವಿಶೇಷವಾಗಿ ಮಾಟ ಮಂತ್ರ, ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಧನ ವಶೀಕರಣ, ಪ್ರೇಮ ವಿಚಾರ, ಇಷ್ಟಪಟ್ಟವರು ನಿಮ್ಮಂತಾಗಲು, ನಿಮ್ಮ ಸಮಸ್ಯೆ ಏನೇ ಇರಲಿ, ಎಷ್ಟೇ ಕಠಿಣವಾಗಿರಲಿ, ಫೋನಿನ ಮೂಲಕವೇ ಪುರಾತನ ಬ್ರಹ್ಮತಂತ್ರ ವಿದ್ಯೆಗಳಿಂದ ಪರಿಹಾರವನ್ನ ಮಾಡಿಕೊಡುತ್ತಾರೆ. ತಡ ಮಾಡದೆ ಈಗಲೇ ಗುರೂಜಿಯವರಿಗೆ ನೇರವಾಗಿ ಕರೆ ಮಾಡಿ. ದೂರವಾಣಿ ಸಂಖ್ಯೆ 9663803488. ಅಸಾಧ್ಯವಾದದ್ದು ಇಲ್ಲಿ ಸಾಧ್ಯ. ಇಂದೇ ಕರೆ ಮಾಡಿ.